ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು 5 ಗಂಟೆಗೆ ಊರಿಗೆ ಹೋಗೋಣ ಅಂದ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಊರಿಗೆ ಅಂದರೆ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಅಜ್ಜಿ ಮನೆಗೆ ಹೋಗಿ 10 ವರ್ಷ ಮೇಲೆ ಆಗಿತ್ತು. ಕಾರಣಾಂತರದಿಂದ ನಾನು ಹೋಗ್ತಾ ಇರಲಿಲ್ಲ. ಇವತ್ತು ಸಮಯ ಸಂದರ್ಭ ಬಂದಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ಹೋಗ್ತಾ ಇದ್ದೀನಿ. ಹೋಗೋಕ್ಕೆ ಮುಂಚೆ ಈ ಪುಟಾಣಿಗಳನ್ನ ಒಂದು ಸೆಕೆಂಡ್ ಮುದ್ದಾಡೋಣ ಅಂದ್ಕೊಂಡು ಮುದ್ದು ಮಾಡ್ತಾಯಿದ್ದೀನಿ. 3 ಮಕ್ಕಳು ತುಂಬ ಚಿಕ್ಕ ಮಕ್ಕಳು, ಹಾಗಾಗಿ 3 ದಿವಸ ಬರಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ ಅನ್ನೋ ಭಯದಿಂದ ಮುದ್ದು ಮಾಡಿ ಹೋಗ್ತಾಯಿದ್ದೀನಿ. ಅದರಲ್ಲಿ ನೋಡಿ ನಮ್ಮ ಮನೆ ಬುಡ್ಡಿ ಕೆಳಗಡೆ ಓಡ್ ಬಂದು ನಮಗಿಂತ ಮುಂಚೆ ಕೆಳಗಡೆ ಬಂದು ಈ ಗಾಡಿ ಪಾರ್ಕ್ ಮಾಡಿರ್ತಾರಲ್ಲ ಅದ್ರ ಕೆಳಗಡೆ ಬಂದು ಬಗ್ಗಿ ನೋಡ್ತಾ ಇದ್ದಾಳೆ. ಅವಳು ನೋಡಿ ತುಂಬ ಬೇಜಾರಾಯಿತು ಬಿಟ್ಟು ಬರುವಾಗ. ಸರಿ, ಇವಾಗ ಬಸ್ಸಲ್ಲಿ ಬರ್ತಾಯಿದ್ದೀವಿ. ಈ ಸೈಡ್ ಬಂದು ಕುಣಿಗಲ್ ಸೈಡ್ ಬಂದು ನಾವು ಆಗಲೇ ಹೇಳ್ದಂಗೆ 10 ವರ್ಷ ಮೇಲೇ ಆಗಿತ್ತು. ಮತ್ತೆ ಹೀಗೆ ಬರ್ತಾಯಿದ್ದೀವಿ. ರೋಡೇನು ಅಷ್ಟು ಚೆನ್ನಾಗಿಲ್ಲ. ಇವಾಗ ರೀಚ್ ಆಗಿದ್ದೀವಿ. ಸ್ವಲ್ಪ ಲೇಟ್ ಆದ ಕಾರಣ ನಾನು ಜಾಸ್ತಿ ವೀಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಈ ಬೆಂಗಳೂರು ಕಡೆ ಬೇಕಿದ್ದರೆ ವೀಡಿಯೋಗಳು ಮಾಡ್ಕೋಬೋದು, ಅವರು ಏನು ಅಂದ್ಕೊಳ್ಳಲ್ಲ. ಆದರೆ ಹಳ್ಳಿಗಳ ಕಡೆ ಚಿಕ್ಕ ಪುಟ್ಟದಕ್ಕೆಲ್ಲ ವೀಡಿಯೋ ಮಾಡ್ತಾಯಿದ್ರೆ ಈ ಮುಂಡೆವಕ್ಕೇನು ಕೆಲಸ ಇಲ್ವಾ ಮಾಡೋದಕ್ಕೆ, ಓವರಾಗಿ ಆಡ್ತಾಳೆ ಕಣ್ಲ ಮಗ, ಅದು ಇದು ಅಂತ ಮಾತಾಡ್ಕೋತಾರೆ. ಹಾಗಾಗಿ ವೀಡಿಯೋ ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ನಾನು ಇದೇ ಮನೇಲಿ ಹುಟ್ಟಿ ಬೆಳೆದಿದ್ದು. ಮನೆ ಒಳಗಡೆ ಕೂತ್ಕೊಂಡು ಒಂದು ಸೆಕೆಂಡು ಎಲ್ಲ ಕಡೆ ನೋಡ್ತಾ ಇದ್ದರೆ ನಮ್ಮ ಅಜ್ಜಿ ತಾತ, ನಮ್ಮ ಮಾಮ ಅತ್ತೆ, ನಾವು ಚಿಕ್ಕವರಾಗಿರುವಾಗ ಇದ್ದಿದ್ದು, ಊಟ ಮಾಡಿದ್ದು ಅದೆಲ್ಲ ನೆನಪು ಆಗಿ ನನಗೆ ತುಂಬ ಬೇಜಾರು ಆಯ್ತಾಯಿತ್ತು. ನಾವು ಬೆಳೆಯುವಾಗ ಅಜ್ಜಿ ತಾತ ತೋರಿಸೋ ಪ್ರೀತಿ ಆಗಿರ್ಬೋದು, ಅಥವಾ ನಮ್ಮ ಮಾಮಂದಿರು ತೋರಿಸೋ ಪ್ರೀತಿಗಳು ಆಗಿರ್ಬೋದು, ಅದೆಲ್ಲ ತುಂಬ ಪ್ರಾಮಾಣಿಕವಾಗಿ ಅವರು ತೋರಿಸ್ತಾರೆ. ಯಾವುದೇ ಕಲ್ಮಶ ಇರಲ್ಲ ಆ ಪ್ರೀತಿಗಳಲ್ಲಿ. ಆ ಪ್ರೀತಿಗೆ ನಾವೆಲ್ಲೋ ಒಂದು ಕಡೆ ನಾವು ಬೆಳೆದು ದೊಡ್ಡೋರು ಆದಮೇಲೆ ಅದನ್ನೆಲ್ಲ ನೆನೆಸ್ಕೊಳ್ದಿರ, ಅದನ್ನೆಲ್ಲ ಮರೆತು, ಅವ್ರನ್ನೂ ಮರೆತು ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಕಳು, ನಾವು ಅಂತ ನೆಗ್ಲೆಕ್ಟ್ ಮಾಡ್ಕೊತಾನೇ ಬರ್ತೀವಿ. ಇವ್ರು ನೋಡಿ, ನಮ್ಮ ಮಾಮನ ಮಗನ ಮಗ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ತುಂಬ ಚಿಕ್ಕೋನು, ದೊಡ್ಡ ಹುಡುಗ ಥರ ಡ್ಯಾನ್ಸ್ ಮಾಡ್ತಾನೆ. ತುಂಬ ಕ್ಯೂಟಿ ಮತ್ತು ತುಂಬ ಹುಷಾರು, ತುಂಬ ಚೆನ್ನಾಗಿದ್ದಾನೆ. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾನೆ. ನಾನು ಒಟ್ಟಾರೆ ಏನು ಹೇಳಕ್ಕೆ ಬರ್ತಿದ್ದೀನಿ ಅಂತ ಅಂದರೆ, ಅಜ್ಜಿ ತಾತ ಮಾಮಂದಿರು ತೋರಿಸೋ ಪ್ರೀತಿಗೆ ನಾವು ಯಾವತ್ತೂ ಸಾಯೋ ತನಕ ಋಣಿಯಾಗಿರಬೇಕು. ಫಂಕ್ಷನ್ಗೆ ಒಬ್ಬಟ್ಟು ಮಾಡಿದರು, ಖಾಲಿಯಾಗೋಗಿತ್ತು. ಮತ್ತೆ ಒಬ್ಬಟ್ಟು ಮಾಡೋಣ ಅಂತೇಳಿ ಮಾಡ್ತಾ ಇದ್ದಾರೆ ಎಲ್ಲರೂ. ಎಲ್ಲರೂ ಒಬ್ಬಟ್ಟು ಮಾಡೋ ಟೈಮಲ್ಲಿ ಎಲ್ಲರೂ ಕೆಳಗಡೆ ಕೂತ್ಕೊಂಡು ಮಾತಾಡಿಕೊಂಡು ನಕ್ಕೊಂಡು ಅವ್ರಿಗೆ ಏನು ಅನ್ನಿಸ್ತಾ ಇದೆ ಅದನ್ನೆಲ್ಲ ಮಾತಾಡಿಕೊಂಡು ಕೂತಿರೋದ್ರಿಂದ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಆ ನೆಲದ ಮೇಲೆ ಕೂತ್ಕೊಂಡು ಎಲ್ಲರ ಜೊತೆ ಮಾತಾಡೋ ಖುಷಿನೇ ಬೇರೆ, ಮಜಾನೇ ಬೇರೆ.
ಎತ್ತಕ್ಕೆ ಹೋಗಿ ಬಂದವ್ರು ಇಲ್ಲಿಂದ.
ಈ ಥರ ಮಜಾ ಬ್ಯಾಂಗ್ಳೂರಲ್ಲಿ ಸೋಫಾಗಳ ಮೇಲೆ ಕೂತ್ಕೊಂಡು ಮಾತಾಡ್ತೀವಲ್ಲ, ಆ ಥರ ಇರಲ್ಲ. ನೆಲದ ಮೇಲೆ ಕೂತ್ಕೊಂಡು ಮಾತಾಡೋದು, ಅಜ್ಜಿದಿರ ಜೊತೆ ಮಾತಾಡೋದು, ಅತ್ತೆ ಮಾಮ ಮಾಮನ ಮಕ್ಕಳು ಅಂತ ನಾವು ಆವಾಗವಾಗ ಹೋಗ್ತಾ ಇರಬೇಕು.
ಬಿಸಿಲು.
ಕಷ್ಟ ಸುಖ ಹಂಚ್ಕೋಬೇಕು. ನಾಲ್ಕು ಜನ ಅಂತ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ.
ವಾತಾವರಣ ತಂಪತ್ತಲ್ಲ, ವಾಕ್ ಮಾಡ್ದಂಗೆ ಆಯ್ತು, ಹೋಗಿ ಹೊಂಟೋದು
ನಾವು ಯಾವುದು ಅದನ್ನು ತಲೆಗೆ ಹಾಕೋಬಾರ್ದು.
ಎದ್ದೆತ್ತಿ ಕಾಫಿ ಕುಡ್ಬಿಟ್ಟು ಹೊಂಟಾಗಿದ್ರೆ ಬಂದು.
ನಮ್ಮವರಲ್ವಾ, ಏನೋ ಅಂದರು ಅಂತ ಅದನ್ನ ಅಲ್ಲೇ ಬಿಡಬೇಕು. ಅಥವಾ ನಮ್ಮವರು ಅಂತ ನಾವು ತಲೆಗೆ ಹಾಕೊಂಡ್ಮೇಲೆ ಅವ್ರು ಏನಂದ್ರೂ ಅದು ತಪ್ಪಾಗಿ ಕಾಣಿಸಲ್ಲ, ನಾವು ತಪ್ಪಾಗಿ ತಗೋಬಾರ್ದು.
ಅಯ್ಯೋ, ಹೋಗೋ ಕುಣಿಗಲ್ಗೆ ಏನ್ ಬೇಡವಂತಿವ್ರು, ಯಾರೋ ತಿನ್ನಲ್ವಂತಿವ್ರು. ಯಾರೋ ತಿನ್ನಲ್ವಂತೆ, ಕುಣಿಗಲ್ಗೆ ಹೋಗ್ತೀನಿ ಅಂತಲ್ಲ, ಹೋಗು.
ಈ ಥರ ಎಲ್ಲ ರಿಲೇಷನ್ ಇಟ್ಕೊಂಡು ನಮ್ಮ ಮಕ್ಕಳನ್ನ ಅವಾಗವಾಗ ಕರ್ಕೊಂಡು ಹೋಗೋದು, ಅವ್ರ ಜೊತೆ ಎಲ್ಲ ಇದ್ದು ನಮ್ಮ ಮಕ್ಳುಗಳಿಗೂ ಕೂಡ ತಾಳ್ಮೆ ಬರುತ್ತೆ, ಹೇಗಿರಬೇಕು ಅಂತ ಕಲೀತಾರೆ.
ಹ್ಮ್ ಹ್ಮ್. ಸಿಹಿ.
ಅವ್ರಿಗೂ ಸ್ವಲ್ಪ ಅಜ್ಜಿ ಮಾಮ ಅಂತ ಪ್ರೀತಿ ಸಿಗುತ್ತೆ. ಅದನ್ನು ಬಿಟ್ಟು ನಾವು ಮನೇಲೇ ಬೆಂಗಳೂರಲ್ಲೇ ಅಕ್ಕಪಕ್ಕದವರು, ಹೋಟಲು, ಈ ಡಿ ಮಾರ್ಟು ಅಥವಾ ಥಿಯೇಟರು ಅಂದ್ಕೊಂಡಿದ್ರೆ ಅವ್ರಿಗೇನು ಅರ್ಥ ಆಗಲ್ಲ, ಅವ್ರು ಏನು ಕಲಿಬೇಕಂತನೂ ಗೊತ್ತಾಗಲ್ಲ.
ಏನ್ ಸಿಹಿ ತಿಂದಿ ಅತ್ತ.
ಯಾವಾಗಲಾದರೂ ಒಂದು ಸತಿ ಅಜ್ಜಿ ತಾತ ಅಂತ ಹುಟ್ಟಿದ ಮನೆ ನಾನು, ಇದು ಅಜ್ಜಿ ತಾತ ಮನೆ ಅಂದ್ಕೊಂಡು ಬರಬೇಕು. ನಮ್ಮ ಹೀಗೋ ಬಿಟ್ಟು ಏನೋ ಅಂದರು ಅದು ಇದು ಅಂತ ಅಂದ್ಕೊಂಡು ಆ ಸಣ್ಣ ಮಾತನ್ನು ಅಥವಾ ಸಣ್ಣ ಹೀಗೋನ ಹಾಗೆ ಕಂಟಿನ್ಯೂ ಮಾಡಿಕೊಂಡೇ ಇರ್ತೀವಿ. ಇದು ನೋಡಿ ಕೋಣಕಟ್ಟೆ ಅಂತ. ನಾವು ಆ ರೋಡಲ್ಲಿ ಹೋಗ್ತಾ ಇದ್ದೀವಿ, ನಮ್ಮ ಮಾಮನ್ನ ನೋಡ್ಕೊಂಡು ಬರೋಣ ಅಂತ. ನಮ್ಮ ಮಾಮ ಇಲ್ಲಿ ಇನ್ನೊಂದು ಮನೆ ಇದೆ, ಅಲ್ಲಿ ಏನಪ್ಪ ಹಸುಗೆ ಸಾರಿ ಎಮ್ಮೆಗೆ ಹುಲ್ಲು ಹಾಕಬೇಕು, ಮೇಕೆನ ಏನೋ ಮೇಯಿಸ್ಬೇಕು ಅಂದ್ಕೊಂಡು ಬಂದಿದ್ದಾರೆ. ನಾವು ಬರ್ತಾ ಇದ್ದೀವಿ. ನಮ್ಮ ಅಜ್ಜಿದಿರು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಅಜ್ಜಿ ಇಲ್ಲ, ನಮ್ಮ ಅಜ್ಜಿ ತಂಗಿದಿರು ಇವರು ಇಬ್ಬರು ಅಜ್ಜಿರು, ಇನ್ನೊಬ್ಬರು ಅಜ್ಜಿ ಅದೇ ನಮ್ಮ ಅಜ್ಜಿ. ಇವರು ಮೂರು ಜನ ಒಂದು ದಿವಸ ಜಗಳ ಆಡ್ದವರೆಲ್ಲ, ಒಂದು ದಿವಸ ಯಾವುದಕ್ಕೂ ಮುನ್ಸ್ಕೊಂಡವ್ರು ಅಲ್ಲ. ಎಲ್ಲಿ ಹೋದರೂ ಒಟ್ಟಿಗೆ ಹೋಗ್ತಾರೆ ಬರ್ತಾರೆ, ಅಷ್ಟು ಚೆನ್ನಾಗಿದ್ದಾರೆ. ಈಗಿನ ಕಾಲದ ಅಕ್ಕ ತಂಗಿರು ಓ ಅವಳು ಹಂಗಂದ್ಲು, ಅವಳಿಗೆ ಜಾಸ್ತಿ ಮಾಡಿದೆ ನನಗೆ ಕಮ್ಮಿ ಮಾಡಿದೆ ಅಂತ ಜಗಳ ಆಡಿಕೊಂಡು ವಾರಗಟ್ಟಲೆ ತಿಂಗ್ಳುಗಟ್ಟಲೆ ಮಾತಾಡದೆ ಬಿಡೋದೇ, ಮಾತಾಡದೆ ಇರೋದೇ ಹೆಚ್ಚು, ಸಾರಿ ಮಾತಾಡೋದೇ ಇಲ್ಲ, ಹಾಗೇ ಇರ್ತಾರೆ. ಅಂಥವ್ರ ಮುಂದೆ ಈ ಅಜ್ಜಿದಿರು ಎಷ್ಟೋ ಬೆಟರು. ಇಲ್ಲಿ ನೋಡಿ ಕೋಳಿ, ನಾನು ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನನಗೆ ಫಸ್ಟ್ ಟೈಮ್ ನೋಡಿ ತುಂಬ ಭಯ ಆಯಿತು, ಏನಪ್ಪ ಹೆಂಗಿದೆ ಅಂತ. ಅದು ಸಾಯಂಕಾಲ ನೋಡಿದ್ದು.
ಬೇಡ ಬರೋ.
ಅದು ಹೋಗಿ ಕರೆದ್ರೆ ಓಡಿ ಬರ್ತಾಯಿದೆ.
ನಮ್ಮ ಅಮ್ಮನ ಕೇಳಿ, ನಾನು ನನ್ಗೊತ್ತಿಲ್ಲ.
ನನಗೆ ಭಯ ಆಯಿತು, ಏನು ಕಚ್ಕಿಚ್ಬಿಡುತ್ತೆ ಅಂತ.
ನಾನೇನು ಹೇಳ.
ನೋಡಿ ನನ್ನ ಮಗಳಿಗೆ ಅಜ್ಜಿದಿರಿಬ್ಬರು ಕೇಳ್ತಾ ಇದ್ದಾರೆ, ಮದುವೆ ಆಗು ಬಾರಮ್ಮ, ನಮ್ಮೂರಲ್ಲಿ ಗಂಡಿದ್ದಾನೆ, ತುಂಬ ಜಮೀನಿದೆ, ಅವ್ನ ಟ್ಯಾಕ್ಟ್ರಿದೆ
ಅಮ್ಮ ಏನಂತಾಳೆ? ಬೇಡ ಅಂತಾಳೆ. ಇನ್ನು ಓದ್ತೀನಿ ಅಂತೀಯ ನೀನು.
ಹ್ಞೂ.
ಅಂತ ಹೇಳ್ತಿದ್ದಾರೆ. ಅವಳು ನನ್ನ ಮಗಳು ಇಲ್ಲ, ನಾನು ಆಗಲ್ಲ ಅಂತ ಏನೋ ಹೇಳ್ತಾ ಇದ್ದಾಳೆ, ನೀವೇ
ಒಟ್ನಲ್ಲಿ ಹಳ್ಳಿಗೆ ಆಗಲ್ಲ ನೀನು.
ಅಲ್ಲಿ ಅಲ್ಲ, ನಾ ಇನ್ನೂ ಓದಬೇಕು.
ಕೇಳಿಸ್ಕೊಳ್ಳಿ.
ಯಾರು ಮದುವೆ ಮಾಡ್ಕೊಂಡು ಹೋಗ್ತಾರೆ?
ನಾವು ಇವತ್ತು ಮಾಡ್ತೀವಲ್ಲ ನಮ್ಮ ಹುಡುಗಿಯ.
ನಿಮ್ಮ ಹುಡುಗಿ ಮಾಡ್ಕೋತಾರೆ, ನಾನು ಮಾಡ್ಕೊಳ್ಳಲ್ಲ.
ಎಲ್ಲ ಕಿತ್ಕೊಂಡು ಹೋಗ್ಕಂಡು ಕುಮಾರ.
ಎಲ್ಲ ತೋರಿಸಿವೆ, ತೋಟ ಪಾಟ ಕಾಯ್ಕೊಂಡಿರೋದು ಎಲ್ಲ ತೋರಿಸಿ.
ಅವ್ರಿಗೆ ಎಷ್ಟು ಎಕರೆ ಇದ್ದರೂ ಮಾಡ್ಕೊಳ್ಳಲ್ಲ, ಇಷ್ಟು ಬೇಗ ಮಾಡ್ಕೊಳ್ಳಲ್ಲ.
ಮಾಡ್ಕ ಬೆಂಗಳೂರಿಗೆ ಬೇಕು.
ಬೆಂಗಳೂರು.
ಅವಳು ಏನು ಕೇಳ್ತಾಳೆ ಮಾಡಿ ತಂದು ಕೊಡ್ತೀವಿ ನಾವು.
ಅದೇ ನಾನು ಇಷ್ಟು ಓದ್ಬಿಟ್ಟು ಕುತ್ಕೊಂಡು ಮದುವೆ ಅವ್ರಿಗೆ ಅಡುಗೆ ಮಾಡ್ಕೊಂಡು ಕೂತಿರ್ಲ.
ಬೇಡ ಇರು ಅಲ್ಲೇಯ, ಬೆಂಗಳೂರಿಗೆ ಕರ್ಕೊಂಡೋಗ ಅವನು ಸಂಪಾದನೆ ಮಾಡ್ತಾನೆ ಚೆನ್ನಾಗೆ. ಹಾಂ, ಎರಡು ಟಿಪ್ಪರ್ ಮನೆ ಮನೆ ಮಾಡಕತ್ತವನೆ, ತೆಂಗಿನಕಾಯಿ ಮಸ್ತಾನೆ ಕಾಯಿ ಕೆಡವ್ತಾರೆ, ರಾಗಿ ಬೆಳಿತಾನೆ.
ಎಲ್ಲೋ ಬದನೆಕಾಯಿ ಕಿತ್ಕೊಂಡು.
ನನ್ನ ವಿಡಿಯೋ ಮಾಡ್ತಾಳೆ ಅತ್ತೆ, ಪ್ಯಾಸನ ಬರ್ತೀನಿ.
ಏನಪ್ಪ ಅದ ನಾವೇನೋ ಒಳ್ಳೆ ಸೇರ್ತಾನೆ ತೀರ ಮೇರಿ ಅವನು ಬರ್ತಾನೆ ಬೇಕಾರೆ. ಅಲ್ಲೇ ಒಂದು ಮನೆ ಮಾಡಬೇಕು ಅಂತ ಓಡಾಡ್ತಾನೆ ಅವನು ಬೆಂಗಳೂರಲ್ಲೇ, ಬಾಡಿಗೆ ಬಿಡೋಣ ಅಂತ.
ನಾ ಮಾಡಲ್ಲ, ಅದು ಎಷ್ಟು ಮನೆ ಇದ್ರು ಎಷ್ಟು ಆಸ್ತಿ ಇದ್ರು ಮಾಡ್ಕೊಳ್ಳಲ್ಲ.
ಇವತ್ತೆ ಮಳೆ ಬರ್ತದೆ, ಕರ್ಕೊಂಡು ಹೊರ್ಟೋಗ್ ಜೊತೇಲಿ.
ಕಾಯೋ ತಾಯಿ ಬುತ್ತವ ದಿಟಲ್ವೇ ಬರಲ್ಲ ಕಣೆ.
ಹ್ಞೂ.
ಕೇಳಿಸ್ಕೊಂಡ್ರಲ್ಲ, ಅಜ್ಜಿ ಹೇಳ್ತಾ ಇದ್ದಾರೆ ಹೊಲ ಇದೆ, ಮನೆ ಇದೆ, ಜಾಸ್ತಿ ತೆಂಗಿನಕಾಯಿ ಬೆಳೀತಾರೆ, ನೀನೇನು ಕೆಲಸ ಮಾಡೋಂಗಿಲ್ಲ, ಗದ್ದೆ ತಕ ಹೋದರೆ ಒಂದು ತೆಂಗಿನ ಮರದಿಂದ ತೆಂಗಿನಕಾಯಿ ಬೀಳುತ್ತಲ್ಲ, ಅದು ಎತ್ಕೊಂಡಿದ್ರೆ ಸಾಕು, ಎಷ್ಟೋ
ಇವತ್ತು ಈ ಕರ್ಕೊಬಂದಿದ್ದೀನಿ ಮಗ ದಾರಿಗೆ ಹೋಯ್ತಿತ್ತು. ನೋಡು ನಾನು ಹಾಸ್ಕೊಂಡು ಹೊರ್ಟೋಯ್ತಾರ ಮರಗಾರರು.
ಬಾಯ್ಲಿ ಬಾಯ್ಲಿ.
ಚೆನ್ನಾಗಿರ್ತೀಯ ನೀನು.
ಓ, ನೀನು ಬರ್ತಾ?
ಅವನು ಒಂದು ಕುಡಿಯಲ್ಲ, ಒಂದು ಸಿಗರೇಟ್ ಸೇದಲ್ಲ, ಯಾವುದೇ ಕೆಟ್ಟ ಅಭ್ಯಾಸ ಇಲ್ಲ, ಮದುವೆ ಆಗು ಅಂತ ಹೇಳ್ತಾ ಇದ್ದಾರೆ.
ಹಾಂ, ಏನ್ ಬೇಬಿ, ಬಾಯ್ಲಿ ಬಾಯ್ ಬಾರಲ್ಲಿ. ಹಾಂ, ನೀನು ಬಾ, ಬಾಯ್ಲಿ ಬಾಯ್ಲಿ. ಏನು ಬೇಕು ನಿಂಗೆ? ಹ್ಞೂ, ಬಾಯ್ಲಿ ಬೇಬಿ. ಏನು ಮಾಡಲ್ಲ ನಾನು, ಬಾ
ಮೇಕೆಗಳ ಹತ್ರ ಹೋಗಿ ಬಾರೋ ಇಲ್ಲಿ ಬಾರೋ ಇಲ್ಲಿ ಅಂತ ಅಂದರೆ ನಾನು ಆ ಚಿಕ್ಕ ಬೇಬಿನ ಕರೀತಾ ಇರೋದು, ಆದರೆ ಅವನು ಬರ್ತಾಯಿಲ್ಲ, ಅವರ ಅಮ್ಮ ಬರ್ತಾಯಿದೆ. ನನ್ನ ಮಗುನ ಏನಕ್ಕೋ ಕರೀತಾ ಇದ್ದಾರೆ, ಹೊಡಿತಾರೆ ಅಥವಾ ಏನು ಮಾಡ್ತಾರೆ ಅಂತ. ಎಷ್ಟು ಹುಷಾರಂದರೆ ನಾವು ಏನು ಮಾತಾಡ್ತೀವಿ ಅದೆಲ್ಲ ಅರ್ಥ ಆಗುತ್ತೆ ಮನುಷ್ಯರ ಥರ.
ಬಾರೆ ಬಾ ಬಾ, ಒಂದ್ಸತಿ ಮುಟ್ತೀನಿ, ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಒಳಗಡೆ ಮಾತ್ರ ಎರಡನ್ನ ಬಿಟ್ಟು ಹೊರಗಡೆ ಇದ್ದಾವೆ ಏನು ಬಾಕಿ ಮೇಕೆಗಳೆಲ್ಲ. ನಾನಿಲ್ಲಿ ಪುಟಾಣಿ ಒಂದು ಮಗು ಇತ್ತಲ್ಲ ಅಂದ್ಕೊಂಡು ಮಾತಾಡ್ಸೋಣ ಅಂತ ಬಂದೆ. ತುಂಬ ಖುಷಿ ಆಗುತ್ತಪ್ಪ ಹಳ್ಳಿಗಳ ಕಡೆ ಅವಾಗವಾಗ ಬಂದು ಹೋಗಿ ಇದೆಲ್ಲ ನೋಡ್ತಾ ಇರಬೇಕು, ಆವಾಗಲೇ ನಮಗೆ ನಾವು ಬೆಳೆದಿದ್ದ ದಿನಗಳು ನೆನಪಾಗೋದು. ಅದೆಲ್ಲ ಮುಗಿಸ್ಕೊಂಡು ಇಲ್ಲಿ ಒಂದು ದೇವಸ್ಥಾನಕ್ಕೆ ಬಂದು ಉಜ್ಜಿನಿ ಅಂತ ಚೌಡೇಶ್ವರಿ ದೇವಸ್ಥಾನ ಎಲ್ಲ ಹಬ್ಬ ಇತ್ತು, ಪೂಜೆ ಮಾಡಿಸೋಣ ಅಂದ್ಕೊಂಡು ನಾವು ಬಂದು. ಈ ದೇವಸ್ಥಾನಕ್ಕೂ ಅಷ್ಟೇ ನಾನು ಕಾರಣಾಂತರದಿಂದ ನಾನಿಲ್ಲಿ ಬರ್ತಾ ಇರಲಿಲ್ಲ. ಯಾಕಂದ್ರೆ ನಾನು ಈ ದೇವ್ರನ್ನ ನಂಬಿ ನನಗೇನು ಮಾಡಿದ್ದಾರೆ, ಎಲ್ಲ ಮೋಸನೇ ಆಯ್ತಲ್ಲ ಅಂತ ಅಂದ್ಕೊಂಡು ನಾನು ಬರ್ತಾ ಇರಲಿಲ್ಲ. ಕೊನೆಗೂ ನಾನು ಇಲ್ಲಿಗೆ ಬರೋಕ್ಕೆ ಒಂದು 12-13 ವರ್ಷ ಆಯಿತು. ಕೊನೆಗೂ ನಾನೇ ಸೋತು ದೇವ್ರ ಹತ್ರ ಬಂದೆ. ದೇವ್ರೇನು ಸೋಲಲ್ಲ ಯಾವಾಗಲೂ, ನಮ್ಮ ಅಹಂಕಾರನ ಕಮ್ಮಿ ಮಾಡಿ ನಾವೇ ದೇವ್ರ ಹತ್ರ ಬರಬೇಕು, ಆವಾಗಲೇ ಒಳ್ಳೇದಾಗೋದು ನಮಗೆ. ಇಲ್ಲ ನಾನು ಅದೇ ಥರ ನನ್ನ ಜಂಬ ಅಹಂಕಾರ ಎಲ್ಲ ಪಕ್ಕಕ್ಕೆ ಇಟ್ಟು ಮತ್ತು ದೇವ್ರ ಹತ್ರ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ತುಂಬ ರಶ್ ಇತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಚೌಡೇಶ್ವರಿ ಅಂತ ಇದು ದೇವರು ಊರಬ್ಬ ನಡೀತಾ ಇದೆ. ಇಲ್ಲಿ ಬರೋ ದಾರಿಯಲ್ಲಿ ಆರ್ಕೆಸ್ಟ್ರಾ ನಡೀತಾ ಇತ್ತು. ಆರ್ಕೆಸ್ಟ್ರಾ ನೋಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ನಿಂತಿದ್ವಿ. ನನ್ನ ಮಗಳು ಸ್ವಲ್ಪ ಹೊತ್ತು ನೋಡಿಕೊಂಡು ಹೋಗೋಣ ಇರಮ್ಮ, ಡಿ ಬಾಸ್ ಸಾಂಗ್ ಬರ್ತಾಯಿದೆ ಅಂತ ಅಲ್ಲೇ ನಿಂತ್ಕೊಂಡಿದ್ಲು. ಸರಿ ನಿಂತ್ಕೊಂಡು ಮತ್ತೆ ಹೋಗೋ ದಾರಿಯಲ್ಲಿ ಆರತಿ ಬರ್ತಾಯಿತ್ತು. ಅಂದರೆ ತುಂಬ ಜನ ಆರತಿಗಳನ್ನ ತಗೊಂಡು ಬರ್ತಾಯಿದ್ರು ದೇವ್ರ ಹತ್ರ. ಹೋಗೋದಕ್ಕೆ ಜಾಗ ಇರಲಿಲ್ಲ. ಮತ್ತೆ ನಾವು ಅಲ್ಲೇ ಒಂದು 20 ನಿಮಿಷ ನಿಂತ್ಕೊಂಡು ಆರತಿನೆಲ್ಲ ನೋಡಿಕೊಂಡು ಅಲ್ಲೇ ನಿಂತಿದ್ವಿ. ತುಂಬ ಇದು ಆರತಿ ಪಕ್ಕದ ಊರದ್ದು ಕಂಬಿಟ್ಟು ಆರತಿ ಮಾಡಿ ಅಲಂಕಾರ ಮಾಡಿ ಚೌಡೇಶ್ವರಿ ಹತ್ರ ತಗೊಂಡು ಬಂದು ದೇವ್ರಿಗೆ ತೋರಿಸಿ ಪೂಜೆ ಮಾಡಿಸ್ಕೊಂಡು ವಾಪಸ್ ಹೋಗ್ತಾರೆ. ಸರಿ, ನಾವು 10 ನಿಮಿಷ ಅದನ್ನು ನೋಡಿಕೊಂಡು ಜಾಗ ಆಗಬೇಕಲ್ಲ ರೋಡಲ್ಲಿ ಹೋಗೋದಕ್ಕೆ, ಅಲ್ಲೇ ನಿಂತ್ಕೊಂಡು ನಾವು ಅದನ್ನೆಲ್ಲ ನೋಡಿಕೊಂಡು ಮತ್ತೆ ರಿಟರ್ನ್ ಆಗ್ತಿದ್ದೀವಿ ಮನೆಗೆ, ನಮ್ಮ ಮಾಮ ಮನೆಗೆ. ರಿಟರ್ನ್ ಆಗಿ ಹೋಗಿ ಮಲಗಿ ಮುಂಜಾನೆ ಎದ್ದು ಬ್ಯಾಂಗ್ಳೂರಿಗೆ ಬರಬೇಕು ಅಂದ್ಕೊಂಡು ಹೋಗ್ತಾಯಿದ್ದೀವಿ. ರೋಡ್ ಉದ್ದಕ್ಕೂ ರೋಡ್ಗೆಲ್ಲ ತುಂಬ ಚೆನ್ನಾಗಿ ಇದು ಲೈಟ್ ಅರೇಂಜ್ಮೆಂಟ್ ಮಾಡಿದರು. ಸರಿ ಬಂದಿದ್ದೀವಿ ನಾವು. ನೋಡಿ, ಅದು ಹೇಮಗಿರಪ್ಪನ ಬೆಟ್ಟ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು, ಇದೇ ಕೋಣಕಟ್ಟೆ ಅಂತ ಹೇಳ್ತಾರೆ. ಅಲ್ಲಿ ಕಟ್ಟೆಲಿ ನೀರಿತ್ತಲ್ಲ ಅದು. ಇದು ಹುಲಿಯೂರು ದುರ್ಗ. ಹೋಗ್ತಾ ಇದ್ದೀವಿ ಮನೆಗೆ. ಇದು ಮುಂಜಾನೆ ಮುಂಜಾನೆ ನಮ್ಮ ಮಾಮನ ಮಗ ಕೀರೆ ಸೊಪ್ಪು ಕುಯ್ತಾ ಇದ್ದಾರೆ. ಅಕ್ಕ ಕೀರೆ ಸೊಪ್ಪು ತಗೊಂಡು ಹೋಗಿ ಅಂತ. ಬೆಂಗಳೂರು ಸೊಪ್ಪಿಗೂ ಹಳ್ಳಿ ಸೊಪ್ಪಿಗೂ ಎಷ್ಟೊಂದು ವ್ಯತ್ಯಾಸ ಇರುತ್ತೆ, ತಗೊಂಡೋಗಿ ಸಾಂಬಾರು ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಮತ್ತೆ ಮತ್ತೆ ಬಂದ್ರ ನೀವು.
ಹೇಳಿ ಕಟ್ ಮಾಡ್ತಾ ಇದ್ದಾರೆ. ಸರಿ, ಸೊಪ್ಪನ್ನೆಲ್ಲ ತಗೊಂಡು ನಾವು ಬೆಂಗಳೂರಿಗೆ ರಿಟರ್ನ್ ಹಾಕ್ತಾಯಿದ್ದೀವಿ. ನಮ್ಮ ಮಾಮನ ಮಗಳು ನಾವು ಎಲ್ಲ ಒಟ್ಟಿಗೆ ಕಾರಲ್ಲೇ ಬಂದಿದ್ದು. ಅವರು ವಿಜಯನಗರಕ್ಕೆ ಬಿಟ್ಕೊಟ್ರು, ಅಲ್ಲಿಂದ ನಾವು ಮೆಟ್ರೋದಲ್ಲಿ ಬಂದ್ವಿ. ಅವರು ಅವ್ರ ಮನೆಗೆ ಹೋದರು. ತುಂಬ ಹಿಂಸೆ ಮಾಡಿದ್ರು, ಬನ್ನಿ ಮನೆಗೆ ಹೋಗೋಣ ಅಂತ. ಇಲ್ಲ, ನಾನು ನಮ್ಮ ಮನೆಗೆ ಹೋಗಬೇಕು ಅಂತ. ನಾನು ಫಸ್ಟು ಮನೆಗೆ ಬಂದು ಈ ಬೆಕ್ಕುಗಳನ್ನೆಲ್ಲ ನೋಡಬೇಕಾಗಿತ್ತು ಏನಾಗಿದೆ ಅಂತ. ಹಾಗಾಗಿ ನಾನು ಮನೆಗೆ ಬಂದೆ, ಬೇರೆ ಎಲ್ಲೂ ಹೋಗಲಿಲ್ಲ. ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾನು ಊರಿಗೆ ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಆದರೆ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಯಿತು. ಅದು ಬಿಟ್ಟರೆ ಇನ್ನು ಮುಂದೆ ಅಂದ್ಕೊಂಡಿದ್ದೀನಿ ನಾನು ಅವಾಗವಾಗ ಅಜ್ಜಿ ಮತ್ತು ತಾತ ದೇವ್ರುಗಳು ಅಂತ ಓಡಾಡೋಣ ಅಂತ. ಎಷ್ಟು ದಿವಸ ನಾನಾಯಿತು, ಮನೆ ಆಯಿತು, ಬೆಕ್ಕು ನಾಯಿ ಆಯಿತು ಅಂದ್ಕೊಂಡು ಇದ್ಬಿಟ್ಟೆ. ಇನ್ಮೇಲೆ ಸ್ವಲ್ಪ ಚೇಂಜ್ ಆಗೋಣ, ಎಲ್ಲ ಕಡೆ ಓಡಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವೀಡಿಯೋ ಜೊತೆ, ಹೊಸ ವ್ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ, ಯಾರ್ಯಾರು ನನ್ನ ವೀಡಿಯೋಗಳನ್ನೆಲ್ಲ ನೋಡ್ತಿದ್ದೀರೋ ಅವರಿಗೆಲ್ಲ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತೀನಿ.